ಕನ್ನಡ ಪದ ಪ್ರಪಂಚ. ಅಂಕುರ. ಅಂಕುರ ಅಂದ ಕೂಡಲೇ ಎಲ್ರಿಗೂ ನೆನಪಿಗೆ ಬರೋ ಪದ ಪ್ರೇಮಾಂಕುರ, ಅಂದರೆ ಪ್ರೇಮದ ಉದಯ ಅಥವಾ ಪ್ರಾರಂಭ. ಅಂಕುರ ಅನ್ನೋ ಪದದ ಅರ್ಥನೂ ಪ್ರಾರಂಭ ಅಂತಾನೆ. ಇದಕ್ಕೆ ಮೊಳಕೆ, ಚಿಗುರು ಅನ್ನೋ ಅರ್ಥಗಳನ್ನು ಕೊಡಬಹುದು. ಬಳಕೆಯಲ್ಲಿರೋ ಇತರ ಪದಗಳು ಅಂದರೆ ಜೀವಾಂಕುರ, ಬೀಜಾಂಕುರ ಇತ್ಯಾದಿ. ಅಂಗ್ರೀಪ. ಅಂಗ್ರಿ ಅಂದರೆ ಬೇರು, ಪ ಅಂದರೆ ಕುಡಿಯೋದು. ಬೇರಿನಿಂದ ನೀರು ಕುಡಿಯೋದು ಅಂದರೆ ಗಿಡ ಮರಗಳು. ಪಾದಪ ಅನ್ನೋ ಪದನೂ ಇದೇ ಅರ್ಥವನ್ನು ಕೊಡುತ್ತೆ. ಪಾದಪ ಅಂದರೆ ಪಾದದಿಂದ ನೀರನ್ನು ಹೀರುವುದು, ಅಂದರೆ ಗಿಡ ಮರಗಳು ಅಂತಲೇ ಅರ್ಥ ಆಗತ್ತೆ. ಅಕ್ಷಮ್ಯ. ಕ್ಷಮ್ಯ ಅಂದರೆ ಕ್ಷಮೆಗೆ ಒಳಗಾಗಬಹುದಾದದ್ದು. ಅಕ್ಷಮ್ಯ ಅಂದರೆ ಕ್ಷಮಿಸಲು ಅನರ್ಹವಾದದ್ದು, ಕ್ಷಮಿಸಲು ಸಾಧ್ಯವಿಲ್ಲದ್ದು ಅಂತ. ಉದಾಹರಣೆಗೆ ಅಕ್ಷಮ್ಯ ಅಪರಾಧ ಮಾಡಿದ್ದಾನೆ ಅಂದರೆ ಆ ವ್ಯಕ್ತಿ ಮಾಡಿರುವ ಅಪರಾಧ ಕ್ಷಮೆಗೆ ಅರ್ಹವಲ್ಲ ಎಂದು.